ನಮಸ್ಕಾರ ವೀಕ್ಷಕರೇ. ಜಗತ್ತಿನ ಅತ್ಯಂತ ಶ್ರೀಮಂತ ಕ್ರಿಕೆಟ್ ಲೀಗ್ ಅಂದ್ರೆ ಅದು ಭಾರತದಲ್ಲಿ ನಡೆಯುವ ಐಪಿಎಲ್, ಅಂದ್ರೆ ಇಂಡಿಯನ್ ಪ್ರೀಮಿಯರ್ ಲೀಗ್. ಕ್ರಿಕೆಟ್ ಆಡುವ ಎಲ್ಲಾ ದೇಶಗಳ ಕ್ರಿಕೆಟ್ ಆಟಗಾರರು ಐಪಿಎಲ್ನಲ್ಲಿ ಭಾಗವಹಿಸಲು ಎಲ್ಲಿಲ್ಲದ ಆಸಕ್ತಿ ತೋರ್ತಾರೆ. ಯಾಕಂದ್ರೆ ಅದರಲ್ಲಿ ಸಿಗುವ ಕೋಟಿ ಕೋಟಿ ಹಣ. ಪ್ರತಿ 3 ವರ್ಷಗಳಿಗೊಮ್ಮೆ ಐಪಿಎಲ್ನಲ್ಲಿ ಆಟಗಾರರ ಹರಾಜು ಪ್ರಕ್ರಿಯೆ ನಡೆಯುತ್ತೆ. ಈ ಬಾರಿಯ ಹರಾಜು ಪ್ರಕ್ರಿಯೆ ಸೌದಿ ಅರೇಬಿಯಾದ ಜಿದ್ದಾಹ್ದಲ್ಲಿ ಕಳೆದ ನವೆಂಬರ್ ತಿಂಗಳ 24 ಮತ್ತು 25ರಂದು ನಡೆದಿತ್ತು. ಭಾರತ ಸೇರಿದಂತೆ ಜಗತ್ತಿನ ಬೇರೆ ಬೇರೆ ದೇಶಗಳ ಆಟಗಾರರನ್ನು ಐಪಿಎಲ್ ಫ್ರಾಂಚೈಸಿಗಳು ಕೋಟಿ ಕೋಟಿ ದುಡ್ಡನ್ನ ಕೊಟ್ಟು ಖರೀದಿ ಮಾಡಿದವು. ಈ ಬಾರಿಯ ಐಪಿಎಲ್ ಹರಾಜು ಪ್ರಕ್ರಿಯೆಯಲ್ಲಿ ವಿಶೇಷ ಒಂದು ಸದ್ದಿಲ್ಲದೆ ನಡೆದು ಹೋಯಿತು. ಈ ಬಾರಿ ಒಬ್ಬನೇ ಒಬ್ಬ ಬಾಂಗ್ಲಾದೇಶದ ಆಟಗಾರರನ್ನು ಯಾವುದೇ ಫ್ರಾಂಚೈಸಿ ಖರೀದಿ ಮಾಡಿಲ್ಲ. ಅಂದಹಾಗೆ ಈ ಬಾರಿ 13 ಬಾಂಗ್ಲಾ ಆಟಗಾರರು ಐಪಿಎಲ್ ಆಡಲು ರಿಜಿಸ್ಟರ್ ಮಾಡಿಕೊಂಡಿದ್ದರು. ಐಪಿಎಲ್ನಲ್ಲಿ ಆಡಲು ಉತ್ಸುಕರಾಗಿದ್ದ ಬಾಂಗ್ಲಾದ ಎಲ್ಲ ಆಟಗಾರರು unsold ಆಗಲು ಕಾರಣವೇನು? ಅವರಲ್ಲಿ ಆಡುವ ಕ್ಷಮತೆ ಇರಲಿಲ್ವೇ ಎಂದು ಕೇಳಿದ್ರೆ ಅಲ್ಲಿಯೂ ಅತ್ಯುತ್ತಮ ಆಟಗಾರರಿದ್ರು. ಮುಷ್ಫಿಕರ್ ರೆಹಮಾನ್ ಅಂತಹ ಉತ್ತಮ ಬೌಲರ್, ಶಕೀಬ್ ಉಲ್ ಹಸನ್ ಅಂತಹ ಉತ್ತಮ ಆಲ್ರೌಂಡರ್ಗಳಿದ್ದರು. ಕಳೆದ ಬಾರಿ ಇಬ್ಬರು ಕೋಟಿ ಕೋಟಿ ಬೆಲೆಗೆ ಹರಾಜಾಕಿದ್ದರು. ಆದರೆ ಈ ಬಾರಿ ಸರಾಸಗಟಾಗಿ ಎಲ್ಲಾ ಆಟಗಾರರು unsold ಆಗಲು ಕಾರಣವೇನು ಎಂಬುದನ್ನ ನೋಡಿದಾಗ ತಿಳಿದು ಬಂದಿದ್ದು ಬಾಂಗ್ಲಾದೇಶದಲ್ಲಿ ನಡೆಯುತ್ತಿರುವ ಹಿಂದೂಗಳ ಮೇಲಿನ ದೌರ್ಜನ್ಯ. ಹೌದು, ಈ ಕಾರಣಕ್ಕಾಗಿಯೇ ಈ ಬಾರಿ ಒಬ್ಬನೇ ಒಬ್ಬ ಬಾಂಗ್ಲಾ ಆಟಗಾರರನ್ನು ಐಪಿಎಲ್ ಫ್ರಾಂಚೈಸಿಗಳು ಖರೀದಿ ಮಾಡಿಲ್ಲ ಎಂದು ವಿಶ್ಲೇಷಕರು ಅಭಿಪ್ರಾಯಪಟ್ಟಿದ್ದಾರೆ. ಬಾಂಗ್ಲಾದಲ್ಲಿ ಅಲ್ಲಿನ ಅಲ್ಪಸಂಖ್ಯಾತ ಹಿಂದೂಗಳ ಮೇಲೆ ನಿರಂತರವಾಗಿ ದೌರ್ಜನ್ಯ ನಡೆಯುತ್ತಿದೆ. ಹೀಗಿರುವಾಗ ಬಾಂಗ್ಲಾ ಆಟಗಾರರಿಗೆ ಕೋಟಿ ಕೋಟಿ ದುಡ್ಡು ಕೊಟ್ಟು ಇಲ್ಲಿ ಆಡಲು ಅವಕಾಶ ಕೊಟ್ಟರೆ ಅದು ಅಲ್ಲಿ ದೌರ್ಜನ್ಯಕ್ಕೆ ಒಳಗಾಗುತ್ತಿರುವ ಹಿಂದೂಗಳಿಗೆ ಮಾಡುವ ಅವಮಾನ. ಕ್ರೀಡೆ ಶಾಂತಿಗಾಗಿ ಇರಬೇಕು ನಿಜ, ಆದ್ರೆ ಕ್ರೀಡಾಪಟುಗಳು ಕೂಡ ತಮ್ಮ ದೇಶದಲ್ಲಾಗುತ್ತಿರುವ ಮತೀಯ ದೌರ್ಜನ್ಯವನ್ನು ಬಾಯಿ ಮಾತಿನಲ್ಲಾದರೂ ಖಂಡಿಸಬೇಕು. ಆದರೆ ಬಾಂಗ್ಲಾದ ಒಬ್ಬನೇ ಒಬ್ಬ ಆಟಗಾರ ಅಲ್ಲಿನ ಹಿಂದೂಗಳ ಮೇಲಾಗುತ್ತಿರುವ ದೌರ್ಜನ್ಯವನ್ನು ಖಂಡಿಸಿಲ್ಲ ಅನ್ನೋದು ಕೂಡ ಎಲ್ಲರೂ ಯೋಚಿಸಬೇಕಾದ ವಿಚಾರ. ಹಾಗಾಗಿ ಭಾರತೀಯ ಕ್ರಿಕೆಟ್ ನಿಯಂತ್ರಣ ಮಂಡಳಿ ಮತ್ತು ಐಪಿಎಲ್ ಸಮಿತಿಯು ಯಾವುದೇ ಸದ್ದಿಲ್ಲದೆ ಬಾಂಗ್ಲಾ ಆಟಗಾರರನ್ನು ಆಡಿಸದೇ ಇರುವ ನಿರ್ಧಾರಕ್ಕೆ ಬಂದಿದ್ದಾರೆ ಎಂದು ವಿಶ್ಲೇಷಕರು ಹೇಳುತ್ತಾರೆ. ಇದೊಂದು ಸದ್ದಿಲ್ಲದೆ ನಡೆಸಿದ ಅತ್ಯುತ್ತಮ ನಿರ್ಧಾರವಾಗಿದೆ. ಬಾಂಗ್ಲಾದೇಶದಲ್ಲಿ ಶಾಂತಿ ನೆಲೆಸಿ ಅಲ್ಲಿನ ಅಲ್ಪಸಂಖ್ಯಾತ ಹಿಂದೂಗಳು ನೆಮ್ಮದಿಯಿಂದ ಬಾಳುವಂತಾಗಬೇಕು. ಅನಂತರವೇ ಬಾಂಗ್ಲಾದ ಆಟಗಾರರು ಐಪಿಎಲ್ನಲ್ಲಿ ಭಾಗವಹಿಸಲಿ. ಅಲ್ಲಿಯ ತನಕ ಬಾಂಗ್ಲಾ ಆಟಗಾರರು ಭಾರತದ ದೇಸಿ ಕ್ರಿಕೆಟ್ ಲೀಗ್ ಐಪಿಎಲ್ನಲ್ಲಿ ಆಡುವುದು ಬೇಡ ಎನ್ನುವುದು ಕೂಡ ಅನೇಕರ ಅಭಿಪ್ರಾಯ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.